ಹಾಯ್, ಹಲೋ, ನಮಸ್ಕಾರ ಕರ್ನಾಟಕ. ನಾನು ನಿಮ್ಮ Jayanth S Chakravarthy. So Kannada Filmistry ಯ ಇವತ್ತಿನ ಹೊಸ ಕಂಟೆಂಟ್ನಲ್ಲಿ, ಆಕ್ಚುಲಿ ಹೊಸ ಕಂಟೆಂಟ್ ಅಂತಾನೆ ಹೇಳ್ಬೋದು, ಆದರೆ ಸೊ ಆ ಕಂಟೆಂಟ್ನಲ್ಲಿರುವಂತಹ ಆಕ್ಟರ್ಗಳು ಮಾತ್ರ ನಮಗೆ ತುಂಬಾ ಚಿರಪರಿಚಿತರು. ಸೊ ಫಸ್ಟ್ ನಮ್ಮ ಬಿಗ್ ಬಾಸ್ ವಿನ್ನರ್ Shashi ಅವ್ರನ್ನ welcome ಮಾಡೋಣ. ಸರ್, ಹೇಗಿದ್ದೀರಾ?
ನಮಸ್ತೆ, ಚೆನ್ನಾಗಿದ್ದೀನಿ. ತಾವೇಗಿದ್ದೀರಾ?
ಸಖತ್ತಾಗಿದ್ದೀನಿ.
ಸೂಪರ್.
Pavana gowda ಅವರು ಆಕ್ಚುಲಿ ತುಂಬಾ ಒಂದು ಗೆಲುವು, ಆಲ್ರೆಡಿ ಗೆಲುವು ಕಂಡಿದ್ದಾರೆ, ಆದ್ರೆ ಇನ್ನೂ ಒಂದು ದೊಡ್ಡ ಗೆಲುವಿಗೋಸ್ಕರ ತುಂಬಾ ವೈಟ್ ಮಾಡ್ತಾ ಇದ್ದಾರೆ. ಸೊ ಆ ಗೆಲುವು ಬೇಗ ಈ ಸಿನಿಮಾದ ಮೂಲಕ ಸಿಗ್ಲಿ ಅಂತ ನಾವು ಕೂಡ ಆಶಿಸ್ತೀವಿ. ಮೇಡಮ್, ನಿಮಗೂ ಕೂಡ ಸ್ವಾಗತ.
Thank you. First ನಿಮ್ಮ ವಿಶಸ್ಗೆ thank you so much.
ಅಲ್ಲ, ನೀವು ಸ್ಮೈಲ್ ಕೊಟ್ರಲ್ಲ ಈಗ, ನನ್ಗೆ ಭಯ ಆಯ್ತು, ಬೈದ್ ಬಿಡ್ತೀರ ಅಂತ.
ಇಲ್ಲ ಇಲ್ಲ, thank you.
ಹೊಗಳಿದ್ರೆ ಯಾರು ಬೈಯಲ್ಲ ಸರ್.
ಸರ್,
ಹೊಗಳಿದ್ರೆ ಯಾರು ಬೈತಾರೆ?
ಅಂದ್ರೆ ನೀವು ಆಕ್ಚುಲಿ ನಿಮ್ಮಿಂದನೇ ಸ್ಟಾರ್ಟ್ ಮಾಡ್ತೀನಿ. ನೀವು ಇದುವರೆಗೂ ತುಂಬಾ ದೊಡ್ಡ ನಟರ ಜೊತೆ ಆಕ್ಟ್ ಮಾಡಿದೀರಾ, ಹೊಸಬ್ರ ಜೊತೆ ಆಕ್ಟ್ ಮಾಡಿದೀರಾ, ಸೊ ಎಲ್ಲಾ ಸ್ಟಾರ್ ನಟರ ಜೊತೆ ಆಕ್ಟ್ ಮಾಡಿದೀರಾ, ಗೆಲುವು ಕೂಡ ಸಿಕ್ಕಿದೆ. ಆದ್ರೆ ನಮ್ಗೆ ಇನ್ನೂ ಒಂದ್ ಸ್ವಲ್ಪ ಜಾಸ್ತಿ ಗೆಲುವು ಸಿಗ್ಬೇಕು ಅನ್ನೋ ಒಂದು ಆಸೆ. ಸೊ ಅದು ಈ ಸಿನಿಮಾದ ಮೂಲಕ ಸಿಗ್ಲಿ ಅಂತ ನಾವು ಕೂಡ ಕೇಳಿದ್ವಿ ಅದಕ್ಕೆ.
ಅದು ಇರಲಿ.
ಸೊ ಫಸ್ಟ್ ಸರ್, ಇಬ್ಬರಿಗೂ Mehabooba ಅನ್ನೋ ವರ್ಡ್ ಕೇಳಿದ ತಕ್ಷಣ, ಅಂದ್ರೆ ನೀವೇ ಹುಡುಕಿರ್ಬೋದೇನೋ ಗೊತ್ತಿಲ್ಲ, ಆದ್ರೆ ಆ ನೇಮ್ ಕೇಳಿದ ತಕ್ಷಣ ಏನ್ ನೆನಪಾಗಿತ್ತು ನಿಮ್ಗೆ?
ನನಗೆ ಈ ನೇಮ್ ಕೇಳಿದ ತಕ್ಷಣ ಫಸ್ಟ್ ನೆನಪಾಗಿದ್ದು ನಮ್ಮ ಮ್ಯಾನೇಜರು. ಯಾಕಂದರೆ ಈ ಟೈಟಲ್ ರಿಜಿಸ್ಟರ್ ಮಾಡಿಸಿ ಅಂತ ಹೇಳೋದಕ್ಕೆ. ಸೊ
ಹಂಗೆಲ್ಲ ಕೇಳಿದ್ದು.
ಅಲ್ಲ, ಫಸ್ಟ್ ನೇಮ್ ನನಗೆ ಅದೇ, ನಾನು ಸಿನಿಮಾ ಮಾಡ್ತಾ ಇದ್ವಿ ಅಂದಿದ ತಕ್ಷಣ ಏನು ಹೆಸರಿಡಬೇಕು ಅಂತ ಅಂದಿದ ತಕ್ಷಣ ನನಗೆ ಅನಿಸಿದೆ ಫಸ್ಟು Mehabooba ಅಂತ ಚೆನ್ನಾಗಿದೆ ಅಂತ ಅನ್ಕೊಂಡೆ.
ಓಕೆ,
ಚೆನ್ನಾಗಿದೆ ಅಂತ ಹೇಳಿದ ತಕ್ಷಣ ಫಸ್ಟ್ ನಾನು ಮ್ಯಾನೇಜರ್ಗೆ ಫೋನ್ ಮಾಡಿದೆ. ಫೋನ್ ಮಾಡಿ ಹೆಸರು ಇದೆಯಾ ಅಂತ, ಅವ್ರು ಅಲ್ಲೇ ಇದ್ರು, ಯಾಕಂದರೆ ಏನೋ ಬೇರೆ ಕೆಲಸಕ್ಕೆ ಅಲ್ಲಿ ಹೋಗಿದ್ರು. ಸೊ ಫಸ್ಟ್ ರಿಜಿಸ್ಟರ್ ಮಾಡಿಸಿದ್ದೆ. ಎರಡು ಹೆಸರು ರಿಜಿಸ್ಟರ್ ಮಾಡ್ಬೋದು ಒಂದು ಮಾಡಿದಾಗ ಅಂತ, ಇದು ಮತ್ತು ಇನ್ನೊಂದು ಹೆಸರನ್ನ ರಿಜಿಸ್ಟರ್ ಮಾಡಿಸಿದ್ವಿ. ಸೊ ಒಬ್ರಿಗೆ ಬೇರೆ ಕೇಳಿದೆ, Mehabooba ತುಂಬ ಚೆನ್ನಾಗಿದೆ, ಸೂಪರ್ ಆಗಿದೆ ಅಂದರೆ ಓಕೆ ಅಂತ ಅಷ್ಟೇ ಮಾಡ್ಕೊಂಡ್ವಿ.
ನೀವು ತುಂಬಾ ಡೀಸೆಂಟ್ ಆಗಿ ಆನ್ಸರ್ ಮಾಡ್ಬಿಟ್ರಿ. ನೋಡೋಣ ಮೇಡಮ್ ಹೇಗ್ ಮಾಡ್ತಾರೆ ಹೇಳಿ. Mehabooba ಅಂತ ವರ್ಡ್ ಕೇಳ್ತಾರೆ, ನಿಮ್ಗೇನ ಏನ್ ನೆನಪಾಯ್ತು?
ಏನು ನೆನಪಾಗುತ್ತೆ? ಪ್ರೀತಿ ನೆನಪಾಗುತ್ತೆ.
ಅಷ್ಟೇನಾ? ನಾನ್ ಎಕ್ಸ್ಪೆಕ್ಟ್ ಮಾಡ್ತಿರೋ ಆನ್ಸರೇ ಸಿಕ್ಕಿಲ್ಲ ನೀವು ಇಬ್ಬರಿಂದ.
Mehabooba ಅಂದಿದ ತಕ್ಷಣ ನನಗೇನು ನೆನಪಾಗತ್ತೆ ಅಂತ ನಾನು ಹೇಳ್ತೀನಿ. Mehabooba ಅಂದಿದ ತಕ್ಷಣ ನನಗೆ ಖುಷಿ ನೆನಪಾಗತ್ತೆ, ನೋವು, ಸಂಕಟ, ದುಃಖ, ಹೋರಾಟ, ನನ್ನ ಜೀವನದ ದೊಡ್ಡ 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 ಸಾಧನೆ ಈ ಸಿನಿಮಾ ಹೊರಗಡೆ ತೆಗಿತಾ ಇರೋದು. ಸೊ Mehabooba ಅಂದಿದ ತಕ್ಷಣ ಒಂದು ದೊಡ್ಡ ಎಮೋಷನ್ನೇ ನನಗೆ ಜ್ಞಾಪಕ ಬರುತ್ತೆ.
ನನ್ಗೆ ನೆನಪಾಯ್ತು ಸರ್? ಅಂದ್ರೆ ನಾನ್ ಹೌದು, ಎಲ್ಲ ಅವರ ಪಾಯಿಂಟ್ ಆಫ್ ವ್ಯೂ ಯೋಚನೆ ಮಾಡ್ತಾರೆ.
ಕರೆಕ್ಟ್ ಕರೆಕ್ಟ್. ನಿಮ್ಗೇನು ಆಯ್ತು Mehabooba ಅಂದಿದ ತಕ್ಷಣ ನಿಮ್ಗೇನು ನೆನಪಾಯ್ತು?
ನನ್ಗೆ ಆನ್ಸರ್ ಶಿವಣ್ಣ ನೆನಪಾದ್ರು
ಸಾಂಗ್ ಕೇಳ್ತಾ ಇದ್ರ ನೀವು, ಟೈಟಲ್ ಹೆಂಗ್ ನೆನಪಾಯ್ತು ಅಂತ?
ಅಲ್ಲ, ಅದೇ ಏನ್ ನೆನಪಾಯ್ತು ಅಷ್ಟು ಓಪನ್ ಆಗಿ ಕೇಳ್ತಾ ಇದ್ದೀನಿ, ಎಷ್ಟ್ ನೆನಪಾದ್ರು?
ಸರ್ ನಾ ಹೇಳ್ತಿಲ್ವಾ, ನಿಮಗೆ that is a view point sir. ಇವಾಗ ನಾವು ಎಲ್ಲರೂ ಔಟ್ ಆಫ್ ಔಟ್ ಬಂದ್ಬಿಡುತ್ತೆ ಎಕ್ಸಾಮಲ್ಲಿ ಹಂಗೆ ಅನ್ಕೊಂಡಾಗ ನಾವೊಂದು ಓದ್ಕೊಂಡಿರ್ತೀವಿ, ಅರ್ಧ ನೆನಪಿರುತ್ತೆ.
ಎಸ್, ಹೌದು, ನಿಜ ರೀ.
ಸೊ ಟೀಚರ್ ಕ್ವಶನ್ ಕೇಳಿದ ತಕ್ಷಣ ಒಂದಷ್ಟು ಆನ್ಸರ್ಗಳು ಬರಿತೀವಿ ಒಂದು ಕ್ವಶನ್ ಪೇಪರಲ್ಲಿ. ಮೇಡಮ್ ಅವ್ರು ಅನ್ಕೊಂಡಿರೋದೇ ಬರಿಬೇಕು ಅಂತ ಅನ್ಕೊಂತಾರೆ. ಸೊ ಅವಾಗ ಹಂಗಾದ್ರೆ ಎಲ್ಲರೂ 100 100 100 out of 100 ಬರುತ್ತೆ. ಬಟ್ ನನಗೆ ನನಗೆ ನೆನಪಾಗೋದಿದೆ ಸರ್, ನನಗೆ ಇದು ನೆನಪಾಗುತ್ತೆ. ಬಟ್ Mehabooba ಅಂದಿದ ತಕ್ಷಣ ಸಾಂಗ್ ವಿಚಾರ ಬಂದಾಗ ನನಗೆ ಓಮ್ ಸಿನಿಮಾದಲ್ಲಿ ಬರೋಂಥ ಸಾಂಗ್ಗಳು ಮತ್ತು KGF ಅಲ್ಲಿ ಬಂದಿರೋ Mehabooba ಸಾಂಗು, ಸೊ ಇವೆಲ್ಲ ಫಸ್ಟ್ ರ್ಯಾಪ್ ಸಾಂಗ್ ಅದು ಶಿವಣ್ಣ ಅವ್ರದ್ದು ಕನ್ನಡಕ್ಕೆ ಅಂತ. ಸೊ ಡೆಫಿನೆಟ್ಲಿ ನನಗೆ ಫಸ್ಟ್ ನೆನಪಾಗಿದ್ದು Mehabooba ಅಂದ ತಕ್ಷಣ ನಮ್ಮ ಸಿನಿಮಾದನೇ. ಮತ್ತೆ ಹಿಂಗಿದೆ ಅಲ್ಲ ಅಂದ ತಕ್ಷಣ ಹೌದಲ್ಲ, ಇದೇನು ಹೊಸ ಟೈಟಲ್ ಅಲ್ವಲ್ಲ ಅಂತ ನನಗೆ ಮತ್ತೆ ಅನಿಸಿದ್ದು.
ಎಸ್, ಹೌದು.
Yes sir,
and ಇನ್ನೊಂದು ಬೇರೆ ಲ್ಯಾಂಗ್ವೇಜ್ ಅಲ್ಲೂ ಒಂದು ಸಿನಿಮಾ ಇದೆ Mehabooba ಅಂತ. ಅದ್ ನೋಡಿದ ತಕ್ಷಣ ನನ್ಗೇನಕ್ಕೋ ಅಂದ್ರೆ ಅದು ಒಂಥರ intense love story, ಒಂಥರ ಸಕ್ಕತ್ತಾಗಿರೋ ಲವ್ ಸ್ಟೋರಿ ನೋಡಿದೀನಿ.
correct correct correct.
ನಿಮ್ದು ಅದೇ ತರ ಅಂತ ಅನ್ಸ್ಬಿಟ್ಟು
ಅದು ಸುಮಾರು ಜನ ಕೇಳಿದ್ರು ನನಗೆ, ಏನು ಪೂರಿ ಜಗನ್ನಾಥ್ Mehabooba ರೀಮೇಕ್ ಅಂತೇಳಿ.
ರಿಮೇಕ್ Mehabooba ರಿಮೇಕ್.
ಅಲ್ಲಪ್ಪ, ಹೆಸರು ನಾ ಹೇಳ್ತಿಲ್ವ, ನನಗೆ ಏನೂ ನೆನಪಾಗಿಲ್ಲ. ನಂಗೆ ಪೂರಿ ಜಗನ್ನಾಥ್ ಅವ್ರ ಮೆಹಬೂಬನ್ ನೆನಪಾಗಲಿಲ್ಲ, ನಮ್ಮ ಕನ್ನಡದಲ್ಲಿರೋ ಸಾಂಗ್ಗಳು ನೆನಪಾಗಲಿಲ್ಲ. ನನಗೆ ಫಸ್ಟ್ ಅಂದ್ಕೊಂಡಿದ್ದು ಇದು ಏನಕ್ಕೋ ಈ ಪದ ಟಕ್ಕನ್ ಜ್ಞಾಪಕ ಬಂತು. ಅದಾದಮೇಲೆ ಮೆಲ್ಕಾಗ್ತಾ ಮೆಲ್ಕಾಗ್ತಾ ಇವೆಲ್ಲವನ್ನೂ ಹೇಳಿದ್ರೆ ಏನು Mehabooba ಅನ್ನೋದು ಮೊದಲಿಂದ ಇರೋಂಥದ್ದು. ಅದು ನಾನು ಬೇರೆಯವ್ರು ಕೇಳಿದೆ ಹೆಂಗಿದೆ ಟೈಟಲ್ ಅಂದಿದ ತಕ್ಷಣ ಪ್ರತಿಯೊಬ್ಬರು ಅದಕ್ಕೆ ಕನೆಕ್ಟ್ ಆದರು. ಸೂಪರ್, ಈ ಟೈಟಲ್ಲೇ ಯಾರೂ ರಿಜಿಸ್ಟರ್ ಮಾಡಿಲ್ವಾ, ಸೂಪರ್ ಅಲ್ವಾ ಇದು, ಎಷ್ಟು ಸಾಂಗ್ಗಳು ಬಂದಿದ್ದಾವೆ ಇದ್ರ ಮೇಲೆ ಅಂತ. ನಾವು ಟೈಟಲ್ ಇಟ್ಟ ಮೇಲೆ ನಂಗೆ ಇನ್ನೂ ಕನೆಕ್ಟ್ ಆಗಿದೆ ಅಂದರೆ KGF ಅಲ್ಲಿ ಒಂದು ಸಾಂಗೇ ಬಂತು, ಅದಕ್ಕೆ ಮೊದಲೇ ನಾವು ಟೈಟಲ್ ರಿಜಿಸ್ಟರ್ ಮಾಡಿದ್ವಿ. <laughs>
ಅಂಡ್ ಈಗ ಮೇಡಮ್ ನಿಮ್ಗೆ Mehabooba ಅನ್ನೋ ಒಂದು ಕ್ಯಾರೆಕ್ಟರ್ ನೇಮು ನಿಮ್ದೆ ಸಿನಿಮಾದಲ್ಲಿ, ಹಂಗೆ ಹೇಳ್ಬೇಕು ಅಂದ್ರೆ ನೀವೇ ಹೀರೋ. ಎಷ್ಟು ಖುಷಿ ಇದೆ ಅದಕ್ಕೆ.
ನೀವು ಯಾರ ಮುಂದೆ ಯಾವ ಮಾತು ಹೇಳ್ತಿದ್ದೀರಾ ನೀವು?
ಅಲ್ಲ, ಹಂಗೇನಿಲ್ಲ ಸರ್, ಈ ಸಿನಿಮಾ ಅಲ್ಲಿ ನಾನು ಹೀರೋ ಅಲ್ಲ, ಯಾರೂ ಹೀರೋಗಳಲ್ಲ. ಈ ಸಿನಿಮಾ ಅಲ್ಲಿ ಕಂಟೆಂಟೇ ಹೀರೋ. ಈ ನಾನೀಗ ಹೀರೋಯಿಸಮ್ ಕತೆ ಮಾಡಬೇಕು ಅಂತ ಅಂದ್ಕೊಂಡಿದ್ರೆ ನಂದೇ ಬಂಡವಾಳ 4 ಫೈಟ್ ಹಾಕ್ಕೊಂಡು ಎಂಟ್ರಿಗೆ ನನ್ನೇ ನಮ್ಮ ಸ್ನೇಹಿತರಿಗೆ ಯಾರು ತೋರಿಸಿದಾಗ ಅಂದರು, ಎಂಟ್ರಿ ಹೆಂಗಿರ್ಬೇಕು, ಮಾಸಾಗಿರ್ಬೇಕು ಅಂತಂದರು. ಮಾಸಾಗಿದ್ದು ನನ್ನ ಸ್ನೇಹಿತರು ನೋಡ್ತಾರೆ, ನಾನು ಗೊತ್ತಿಲ್ಲದೆ ಇರೋರು ನೋಡಬೇಕು ಅಂತಂದಾಗ ನಾನು ಹೊಸಬನಾಗೇ ಕಾಣಿಸ್ಕೋಬೇಕು. ಸೊ ಹಂಗಾಗಿ ಇಲ್ಲಿ ಕಂಟೆಂಟೇ ಹೀರೋ ಬಿಟ್ಟರೆ ನಾನು ಈ ಸಿನಿಮಾಗೆ ಹೀರೋ ಅಲ್ಲ, ಇಲ್ಲಿ ಯಾರೂ ಈ ಸಿನಿಮಾದ ಹೀರೋ ಅಲ್ಲ. ಈ ಸಿನಿಮಾದ ನಿಜವಾದ ಹೀರೋ ಹೀರೋಯಿನ್ ಕೇರಳ ಪೊನ್ನಾಣಿಯಲ್ಲಿದ್ದಾರೆ. So because this is an real incident, ಅವರ ಪಾತ್ರಗಳನ್ನು ಅಳವಡಿಸ್ಕೊಳ್ಳೋಕ್ಕೆ ಒಂದು ಟ್ರೈ ಮಾಡಿರೋ ಅಂಥ ಪಾತ್ರಧಾರಿಗಳಷ್ಟೇ ನಾವು.
ಅಂದ್ರೆ ನಾನ್ ಕೇಳಕ್ ಕೊಟ್ಟಿದ್ ಮ್ಯಾಮ್, ಲಾಸ್ಟ್ ಟೈಮ್ ನಾನ್ ಮಾತಾಡುವಾಗ ನೀವು ಹೇಳಿದ್ದು ನೀವ್ ಯಾವ ತರ ಆಯ್ಕೆ ಮಾಡ್ತೀರಾ ಪಾತ್ರಗಳು ಅಂದಾಗ ನನ್ಗೆ ಆದಂತಹ ಒಂದು ಪ್ರಾಮುಖ್ಯ ಇರ್ಬೇಕು, ಆ ತರ ಮಾತ್ರ ಆಯ್ಕೆ ಮಾಡ್ತೀನಿ. ಆಕ್ಚುಲಿ ಇದು ನೋಡ್ಕೊಂಡ್ರೆ Mehabooba ತುಂಬಾನೇ ನಿಮ್ಗೆ ಆಗ್ಲಿ Shashi ಅವ್ರಿಗೆ ಆಗ್ಲಿ ಪ್ರತಿಯೊಂದು ಪಾತ್ರಕ್ಕೆ ಸಖತ್ ಇಂಪಾರ್ಟೆನ್ಸ್ ಇದೆ ಅಂತ ನಮ್ಗೆ ಕಾಣ್ತಾ ಇದೆ. ಸಾಂಗ್ ಮತ್ತೆ ಸಖತ್ತಾಗಿ ಬಂದಿದೆ. ಸೊ ಓವರ್ ಆಲ್ ಕ್ಯಾರೆಕ್ಟರ್ ಬಗ್ಗೆ ನಿಮ್ಗೆ ಈ ತರ ಸಿಕ್ಕಿರೋದು ಎಷ್ಟು ಖುಷಿ ಇದೆ ಒಂದು ಪಾತ್ರ, ಸೊ ಅದನ್ನ ಜೀವಿಸಿದೀರಾ ಆಕ್ಚುಲಿ ಅದು ನೋಡ್ತಾ ಇದ್ರೆ, ಸೊ ಅದ್ರ ಬಗ್ಗೆ ಹೇಳೋದಾದ್ರೆ.
Thank you. ಅಂದರೆ Mehabooba cinema, it's definitely one of the beautiful opportunities ನನ್ನ ಕೆರಿಯರ್ನಲ್ಲಿ. ನಜರಿಯಾ ಭಾನು ಅನ್ನೋ ಒಂದು ಪಾತ್ರ ಆಗಿರ್ಬೋದು, ಇಡೀ ಕತೆ ಆಗಿರ್ಬೋದು, ಅಥವಾ ನಾವು ಕತೆ ಮುಖಾಂತರ ಹೇಳೋಕೆ ಹೊರಟಿರೋ ಸಂದೇಶ ಆಗಿರ್ಬೋದು, ಸಿನಿಮಾ ಬಂದಿರೋ ರೀತಿ ಆಗಿರ್ಬೋದು, it's all beautiful. ಅದೇ ಈ ಪಾತ್ರ, ಈ ಕತೆ, ಈ ಜರ್ನಿ ತುಂಬ ಬ್ಯೂಟಿಫುಲ್ ಆಗಿತ್ತು. And I really cherish it for the life time ಈ ಆಪರ್ಚುನಿಟಿಗೆ.
<laughs>
ಅಂಡ್ ಸರ್, ನಿಮ್ ವಿಷಯಕ್ಕೆ ಬರೋದಾದ್ರೆ, So ಇದು ಮೊದಲ ಸಿನಿಮಾ.
Yes sir. Yes sir.
So ಸ್ವಲ್ಪ ಗ್ಯಾಪ್ ತಗೊಂಡು ಆರಾಮಾಗಿ ಕಷ್ಟ ಪಟ್ಕೊಂಡು ಸೊ ಮಾಡ್ಲೇಬೇಕು, ಎಷ್ಟೇ ಕಷ್ಟ ಇದ್ರಾದ್ರೂ ಮಾಡ್ಲೇಬೇಕು ಅಂತ ಇಲ್ಲಿ ತನಕ ಬಂದು ನಿಂತಿದೆ ಅಂದ್ರೆ ಹ್ಯಾಟ್ಸ್ ಆಫ್ ನಿಮ್ಗೆ. So ಅಷ್ಟು ಈಸಿ ಕೆಲಸ ಅಲ್ಲ ಅಂತ ನಮ್ಗೂ ತುಂಬಾ ಚೆನ್ನಾಗಿ ಗೊತ್ತಿದೆ.
Thank you sir. Thank you, thank you.
So but ಈ ಫೈನಲ್ ಹಂತಕ್ಕೆ ಬರೋವರೆಗೂ ನೀವು ಎದುರಿಸಿದಂತಹ ಒಂದು ಕೆಲವೊಂದು ಘಟನೆಗಳನ್ನ ಹಂಚ್ಕೊಳ್ಳೋದಾದ್ರೆ, ಇದು ನಾನು ಹೇಳಲೇಬೇಕಾಗಿತ್ತು, ಇನ್ನೂ ನಾನು ಹೇಳಿಲ್ಲ, ಆ ಥರ ಏನಾದ್ರು ಇದೆಯಾ ವಿಷಯಗಳು?
ಅದು ನಾನು ರಿಲೀಸ್ ಆದಮೇಲೆ ಹೇಳ್ತೀನಿ ಸರ್. ಕೆಲವು ವಿಚಾರಗಳು ಹೇಳ್ಬೋದು, ಕೆಲವು ವಿಚಾರಗಳು ಹೇಳ್ಬಾರ್ದು. ಏನು ಸರ್, ನಾನು ಇವಾಗ ಎಷ್ಟೇ ಗೋಳಾಡ್ಕೊಂಡು ಏನೇ ಮಾತಾಡಿದ್ರು ಹೊರಗಿನ ಜನಕ್ಕೆ ಅದೇನು ಕನೆಕ್ಷನ್ ಇಲ್ಲ sir. I mean to say connection ಇಲ್ಲ ಅಂದರೆ it is just an entertainment. Cinema ಅನ್ನೋದು ಒಂದು ಮನೋರಂಜನೆ ಹೊರಗಿನ ಜನಕ್ಕೆ. ಬಟ್ ನನಗೆ ಹೋರಾಟ, ಜನರಿಗಲ್ಲ. ನೀವು ಏನಾದರೂ ಗುದ್ದಾಡ್ಕ, ನನಗೇನು ಬೇಕು ಅನ್ನೋದಿರುತ್ತೆ ನನ್ನ ಮೈಂಡ್ ಸೆಟ್. ಅದೇ ನಾನು ಇವಾಗ ಎಷ್ಟೇ ಮಾತಾಡಲಿ ಸರ್, ಈ ಮಾತುಗಳ ಇಂಟೆನ್ಸಿಟಿ ತಲುಪೋದು ಸಿನಿಮಾ ಗೆದ್ದಾದ್ಮೇಲೆ. ಸಿನಿಮಾ ಸೋತ್ರೆ ನಾವು ಮಾತಾಡಿರೋ ಮಾತುಗಳು ಆಡ್ಕೊಳಕ್ಕಾಗತ್ತಷ್ಟೇ. ಯಾವನ್ ಕೇಳ್ದ ನಿನ್ನ ಸಿನಿಮಾ ಮಾಡು ಅಂತ, ಆ 2 ಕೋಟಿ ಇಟ್ಕೊಂಡು ಆರಾಮಾಗಿ ಒಂದು ಮನೆ ಕಟ್ಕೊಂಡು ಮನೆ ಇರ್ಬೋದಿತ್ತು ತಾನೆ, ಹಿಂಗೆ ಮಾಡ್ದ ಹಂಗೆ ಈ ಮಾತುಗಳು ಬರ್ತಾವೆ ಸಿನಿಮಾ ಸೋತಾಗ. ಅದೇ ಗೆದ್ದಾಗ ಕರೆಕ್ಟ್ ಕಣಮ್ಮ, ನೀನು ಹಿಂಗೆ ಮಾಡಿದ್ದಕ್ಕೆ ಹಿಂಗಾಗಿದ್ದು. ಪ್ರತಿಯೊಂದು ಹೋರಾಟದಲ್ಲಿ ಗೆಲುವಿಗೆ ಮರ್ಯಾದೆ, ಸೋಲಿಗೆ ಯಾವತ್ತೂ ಇಲ್ಲ. ಸೋತವನ್ ಸತ್ತಂಗೆ, ಗೆದ್ದವನೇ ಗೆದ್ದಂಗೆ. ನಾನು ಮೊನ್ನೆ ಬೇರೆ ಸಿನಿಮಾಗಳು ಇಂಟರ್ವ್ಯೂ ನೋಡಿದ್ರೆ, ಉಗ್ರಮ್ದು ನೋಡ್ತಿದ್ದ ಪ್ರಶಾಂತ್ ನೀಲ್ ಅವರು ಹೇಳಿದ್ದು, ನನ್ನ ಮನೆ ಮಾರುವಂಥ ಪರಿಸ್ಥಿತಿಗಳಲ್ಲಿ ಅಂದರೆ ಅಷ್ಟುವರೆಗೂ ಫೈಟ್ ಮಾಡಿ ಸಿನಿಮಾ ಮಾಡಿದ್ದೀನಿ ಅಂತಂದರು. ಈ ತೆಲುಗುಲ್ಲಿ ಯಾವುದದು ಅರ್ಜುನ್ ರೆಡ್ಡಿದು ಮನೆ ಮಾರಾಟ ಇಟ್ಟು ನಾನು ಸಿನಿಮಾ ಮಾಡಿದೆ ಅಂತಂತಾರೆ. ಆ ಹೋರಾಟಗಳು ಬೆಳಕಿಗೆ ಬಂದಿದ್ದು ಸಕ್ಸಸ್ ಆದರೆ ಮಾತ್ರ. ಇವಾಗ ನಾನು ಎಷ್ಟೇ ಮಾತಾಡಿದ್ರು ಈ ಸಿನಿಮಾಗೋಸ್ಕರ RR ನಗರಲ್ಲಿ ಒಂದು ಅಂಗಡಿ ಇತ್ತು, ಇವಾಗಿಲ್ಲ. ಒಂದು ಒಳ್ಳೆ ಕಾರ್ ಇತ್ತು, ಇವಾಗಿಲ್ಲ. ಈ ಸಿನಿಮಾದ ಅವೆಲ್ಲ ಎಲ್ಲಿದ್ದಾವೆ ಅಂದರೆ ಸಿನಿಮಾ ಅಲ್ಲಿದ್ದಾವೆ ಇವೆಲ್ಲ. ಇದು ರಿಲೀಸ್ ಆಗಿ ಸಕ್ಸಸ್ ಆದಮೇಲೆ ನಾವು ಮಾತಾಡಿರೋದು ಕೇಳಿಸುತ್ತೆ ಬಿಟ್ರೆ, ರಿಲೀಸ್ ಆಗಿ ಸಕ್ಸಸ್ ಆಗಿಲ್ಲ ಅಂತಂದ್ರು ನಾವು ದಡ್ಡರಾಗ್ತೀವಿ. ಈ that was not a right investment ಅಂತ ಜನ ಮಾತಾಡ್ಕೊಂತಾರೆ. ನಾನು ಅದನ್ನು ಹೇಳ್ತೀನಿ ಸರ್, ನಾನು ಕಂಫರ್ಟಬಲ್ ಆಗಿರ್ಬೋದು, ಈ ಬಂಡವಾಳನ ಎತ್ಕೊಂಡು ಸಿನಿಮಾ ತೆಗೆದಿದೆ ಕಂಫರ್ಟಾಗಿ ಇರ್ಬೋದು ನಾನು. ಬಟ್ ನನ್ನ ಹೋರಾಟ Mehabooba ಸಿನಿಮಾ Shashi ಹೀರೋ ಆಗಿ ಬರ್ತಾನೆ ಅನ್ನೋದಲ್ಲ. ನಾನು ಆ್ಯಸ್ ಎ ಲೀಡರ್ ನಾನು ಸ್ಟ್ಯಾಂಡ್ ತಗೋಬೇಕು, ಅಥವಾ ಒಬ್ಬ ಹೋರಾಟಗಾರನ ನಾನು ಯಾವಾಗ ಅನ್ಸ್ಕೊಂತೀನಿ, ನನ್ನ ಸುತ್ತೂರ ಇರೋರ್ಗೂ ಸಪೋರ್ಟ್ ಆಗಬೇಕು. ಇದರಿಂದ ಈ ಸಿನಿಮಾಗೋಸ್ಕರ ನಾನು ಒಬ್ಬನೇ ಹೋರಾಟ ಮಾಡಿಲ್ಲ ಸರ್, ಡೈರೆಕ್ಟರ್ ಹೋರಾಟ ಮಾಡಿದ್ದಾರೆ, ಮ್ಯೂಸಿಕ್ ಡೈರೆಕ್ಟರ್ ಹೋರಾಟ ಮಾಡಿದ್ದಾರೆ, ಕ್ಯಾಮ್ರಾಮ್ಯಾನ್ ಮಾಡಿದ್ದಾರೆ, ಎಡಿಟಿಂಗ್ ಸ್ಟುಡಿಯೋಗಳಲ್ಲಿ ಮಾಡಿರ್ತಾರೆ, ಅವತಾರ್ ಮೀಡಿಯಾಗಳಲ್ಲಿ ಮಾಡಿದ್ದಾರೆ, ಹೀರೋಯಿನ್ ಮಾಡಿದ್ದಾರೆ, ಬೇರೆ ಪಾತ್ರಧಾರಿಗಳು ಮಾಡಿದ್ದಾರೆ. ಇವರೆಲ್ಲರ ಹೋರಾಟಗೆ ಒಂದು, ಇವರೆಲ್ಲ ಹೋರಾಟಕ್ಕೆ ಒಂದು ನ್ಯಾಯ ಸಿಗ್ಬೇಕಂದ್ರೆ ಈ ಸಿನಿಮಾ ಆಚೆ ಬರಬೇಕು. ಈ ಸಿನಿಮಾ ಆಚೆ ಬರುವಂಥ ಸಿದ್ಧಾಂತ ನಂದಿದು. ಈ ಸಿದ್ಧಾಂತಕ್ಕೋಸ್ಕರ ಈ ಸಿನಿಮಾ ಹಿಟ್ಟಾಗತ್ತೆ, ಹಿಟ್ಟಾಗಬೇಕು ಅನ್ನೋದು ನಂದು. When your principles are strong, ನಾವು ಜೀವನದಲ್ಲಿ ಗೆಲ್ತೀವಿ. ಇಲ್ಲ ಅಂದರೆ ನಾನು ಇಲ್ಲಿವರೆಗೂ ಬರೋಕ್ಕೆ ಸಾಧ್ಯನೇ ಇರಲಿಲ್ಲ ಸರ್. ಒಂದು ಸಾಧಾರಣ ಮಿಡಲ್ ಕ್ಲಾಸ್ ಊರ ಒಂದು ಸಣ್ಣ ಹಳ್ಳಿಯಲ್ಲಿ 10 by 10 ಅಂಗಡಿಯಲ್ಲಿ ನಮ್ಮಪ್ಪ ನಮ್ಮಮ್ಮ ಈಗಲೂ ಬಿಸ್ನೆಸ್ ಮಾಡ್ತಾ ಇರೋದು.
ಸ್ಕೂಲ್ ಫೀಸ್ ಕಟ್ಟಕ್ಕೇನೆ ಒಂದು 10,000 ಕೇಳಿದ್ರೆ ಸ್ಕೂಲ್ ಫೀಸ್ ಆಗ್ತಾಯಿದ್ರು ನನಗೆ. ಆಗ್ತಿರ್ಲಿಲ್ಲ, ಕೊಡ್ತಿರ್ಲಿಲ್ಲ ಅಂತ 10,000 ಕೇಳಿದ್ರೆ 11,000 ಬೈದು ಬಿಟ್ಟು ಹಾಕೋರು, ಎಷ್ಟು ಸಾವಿರ ಕೇಳ್ತೀಯ ನೀನು ಅನ್ನೋ ಥರ. ಅಂಥ ಒಂದು ಮಿಡಲ್ ಕ್ಲಾಸ್ ಕುಟುಂಬದಿಂದ ಬಂದ ನನಗೆ ಈ ಸಿನಿಮಾನ ತೆರೆಗೆ ತರೋದು ನನ್ನ ಜಾಯಮಾನದಲ್ಲಿ ಇದುವರೆಗೂ ಮಾಡಿರೋ ಬಿಗ್ಗೆಸ್ಟ್ ಹೋರಾಟ ಅಂತ ನಾನು ಬಿಲೀವ್ ಮಾಡ್ತೀನಿ. ಅದಕ್ಕೆ ನಾನು Mehabooba ಅಂದಿದ ತಕ್ಷಣ ನಂಗೆ ಇದೇ ನೆನಪಾಗೋದು, ನೋವು, ಸಂಕಟ, ದುಃಖ ಇವೆಲ್ಲವೂ ನೆನಪಾಗ್ತಾವೆ ನನಗೆ. ಇದಕ್ಕೆಲ್ಲ ಉತ್ತರ ಜನ ಥಿಯೇಟ್ರಿಗೆ ಬಂದು ಸಿನಿಮಾ ನೋಡಿ ಸಿನಿಮಾ ಹಿಟ್ ಆದ್ರೇ. ಜನ ಥಿಯೇಟ್ರಿಗೆ ಬರದೆ ನಾವು ಸಿನಿಮಾ ಮಾಡಿ ಸಿನಿಮಾ ಹಿಟ್ ಆಗಲಿಲ್ಲ ಅಂತಂದರೆ ಆಡೋರ್ ಬಾತಿಗೆ ಆಹಾರ ಆಗ್ತೀನಿ ನಾನು. ಯಾವನ್ ಕೇಳ್ದಾಗರು ನಿನ್ನ ಅಂತ ಅನ್ಕೊಂತಾರೆ ಅಷ್ಟೇ.
ಹೌದು ಸರ್, ಈಗ ನಮ್ಗೆ ಗೊತ್ತಿರೋ ತರ Shashi ಅವ್ರು ಯಾರು ಅಂದ್ರೆ ನಾವು ಅನ್ಕೊಂಡಿರೋದು, ಸೊ ಇದುವರೆಗೂ ಬಿಗ್ ಬಾಸ್ ಸೀಸನ್ಗಳಲ್ಲಿ ಒಬ್ಬ ಸಾಮಾನ್ಯ ಹುಡುಗ ಹೋಗ್ಬಿಟ್ಟು ಗೆಲ್ತಾನೆ ಅಂದ್ರೆ ಅದು Shashi ಅವ್ರೊಬ್ರೇ ಅಂತ ನಾವ್ ಹೇಳ್ತೀವಿ.
ಸೂಪರ್,
ಯಾಕಂದ್ರೆ ಪ್ರತಿಯೊಂದು ಬೇರೆ ಸೀಸನ್ ಎಲ್ಲ ಗೆದ್ದಿರೋದು ಒಂದು ಚಿಕ್ಕ ಬ್ಯಾಕ್ ಇತ್ತು.
ಕರೆಕ್ಟ್.
ಅದಾದ್ಮೇಲೆ ಒಬ್ಬ ಆಧುನಿಕ ರೈತ ಅಂತ ಬೆಳಕಿಗೆ ಬಂತು, ಆಮೇಲೆ ಸಿನಿಮಾ ಮಾಡ್ತಾರೆ ಅಂತ ಬಂತು. ಈ ಮೂರಷ್ಟೇ ಗೊತ್ತಿರೋದು ನಮ್ಗೆ ಆಸ್ ಎ ಆಡಿಯನ್ಸ್ ಆಗಿ ಅಂತ ಅನ್ಕೊಂಡ್ರೆ. ಆದ್ರೆ ಈ ಒಬ್ಬ ಶಶಿಗೆ ಯಾಕೆ ಇಷ್ಟೊಂದು ಪ್ರಾಬ್ಲಮ್ ಆಯ್ತು? ಬೇರೆ ಹೊಸಬ್ರು ಎಲ್ಲ ಸಿನಿಮಾ ಮಾಡಿ 3 ತಿಂಗಳಿಗೆ ಸಿನಿಮಾ ರಿಲೀಸ್ ಮಾಡ್ಬಿಟ್ರು, ಒಂದ್ 6 ತಿಂಗಳಿಗೆ ತೆಗೆದ್ಬಿಟ್ರು, ಇಲ್ಲ ಒಂದ್ ವರ್ಷದಲ್ಲಿ ಒಂದ್ ಒಳ್ಳೆ ಸಿನಿಮಾ ಮಾಡಿ ಸೋತ್ರು ಇಲ್ಲ ಗೆದ್ರು, ಅದು ಒಂದ್ ಬೇರೆ ವಿಚಾರ. Shashi ಅವ್ರಿಗೆ ಯಾಕೆ ಹಿಂಗಾಯ್ತು?
ಸರ್, Shashi ಅವ್ರಿಗೆ ಯಾಕೆ ಹಿಂಗಾಯಿತು ಅಂದರೆ, Shashi ಪ್ರೊಡ್ಯೂಸರ್ ಇರಲಿಲ್ಲ ಸರ್ ಈ ಸಿನಿಮಾಗೆ. ಈ ಸಿನಿಮಾನ ಕಟ್ಕೊಟ್ಟು ಅಂದರೆ ಈ ಸಿನಿಮಾ ಮಾಡಬೇಕು ಅಂತ ಶುರು ಮಾಡಿದ್ವಿ, ಬಂಡವಾಳ ನಂದಾಗಿರಲಿಲ್ಲ ಆಗ. ಆಗ ಬಂಡವಾಳ ಬೇಕು ಅಂತ ಹುಡುಕಾಟ ಮಾಡಿದಾಗ ಒಂದಷ್ಟು ಜನ ಜೊತೆಗೆ ಬಂದರು. ಜೊತೆಗೆ ಬಂದ ಯಾರೂ ಜೊತೆಗೆ ನಿಲ್ಲಿಲ್ಲ ಕೊನೆವರೆಗೂ. ಈ ಸಿನಿಮಾ ಶುರುವಾದಾಗ ನನ್ನ ಸ್ನೇಹಿತರೆಲ್ಲ ಎಲ್ಲರೂ ಒಂದು 20-20 ಲಕ್ಷ 30-30 ಲಕ್ಷ ಹಾಕಿ ಸಿನಿಮಾ ಮಾಡೋಣ ಅಂತಂದರು. ಅದರಲ್ಲಿ ಸಾಕಷ್ಟು ಜನ ಬಿಟ್ಟೋಗ್ಬಿಟ್ರು. ಮತ್ತು ಇನ್ನೊಬ್ಬ ಒಂದು ಸ್ಟ್ರಾಂಗ್ ಪ್ರೊಡಕ್ಷನ್ ಹೌಸ್ ಬೇಕಾಗತ್ತೆ ಅಂತ ಅವ್ರುಗಳು ಸಪೋರ್ಟ್ ತಗೊಂಡ್ವಿ. ಸೊ ಆ ಜರ್ನಿಯಲ್ಲಿ ಹೋಗ್ತಾ ಹೋಗ್ತಾ ಪಾಪ ಅವ್ರುಗಳಿಗೇನೋ ತೊಂದರೆ ಬಂದು ಅವರು ಬ್ಯಾಕ್ಔಟ್ ಆಗಬೇಕಾಯ್ತು. ಸೊ ನಾವು ಸಿನಿಮಾ ಅಂದಿದ ತಕ್ಷಣ ನಾವೇನು ಅನ್ಕೊಂತೀವಿ, ಎವ್ರಿ ಒನ್ ಟೇಕ್. ಈಗ ನಾನು ಈ ಸಿನಿಮಾ ಬಗ್ಗೆ ಮಾತಾಡೋವಾಗೂ ಸಾಕಷ್ಟು ಜನ ನೋಡ್ತೀನಿ, ಎವ್ರಿ ಒನ್ ಒಂದು ತಬ್ಬಲಿ ತಾಯಿ ಇದ್ದಂಗೆ Mehabooba ಸಿನಿಮಾ ನನಗೂ ಅನಾಥ ಮಗು, ಯಾರು ಎತ್ಕೊಂಡು ಮುದ್ದಾಡಿಸ್ರೆ ಅವ್ರದ್ದೇ ಸಿನಿಮಾ ಇದು, ಹಂಗೆ ಆಗಿರೋಂಥದ್ದು ಇದು. ನಾನು ಎಲ್ಲೋ ಕೇಳ್ತೀನಿ, ಎಲ್ಲೋ ನಮ್ಮ ಹುಡುಗರು ಹೇಳ್ತಾರೆ, ಯಾರು ನಾನೇ ಪ್ರೊಡ್ಯೂಸರ್ ಅಂತ ಹೇಳ್ತಾರೆ. ಇನ್ನೆಲ್ಲೋ ಹೋಗ್ತಾ ಇರ್ತೀವಿ, ಒಂದು ಯಾರ್ದೋ ಒಂದು ಸ್ಪೆಷಲ್ ಪರ್ಮಿಷನ್ ಬೇಕು ಅಂತ, ನಮ್ಮದೇ ಪ್ರೊಡಕ್ಷನ್ ಇದು ಅಂತ ಹೇಳ್ತಾರೆ. ಬೇರೆ ಕಡೆ ಎಲ್ಲ ಹೋದಾಗ ನಾನೇ ಕಷ್ಟಪಟ್ಟು ಮಾಡಿದ್ದು ಅಂತಾರೆ. ಸೊ ಹಂಗೆ ಇದು ಸತ್ಯ. ಇದು Mehabooba is an ಅನಾಥ ಮಗು, ಯಾರು ಎತ್ತು ಮುದ್ದಾಡಿದ್ರೆ ಅವ್ರದ್ದೇ ಸಿನಿಮಾ ಇದು. ಸದ್ಯಕ್ಕೆ ನಾನು ಎತ್ತಿ ಮುದ್ದಾಡ್ತಾ ಇದ್ದೀನಿ, 15ನೇ ತಾರೀಕು ಜನರ ಹತ್ರ ಕೊಡ್ತೀನಿ, ದಯವಿಟ್ಟು ಎತ್ತು ಮುದ್ದಾಡಿ ಅಂತ ನಾನು ಕೇಳ್ಕೊಂತೀನಿ.
ಮೇಡಮ್, ಇಷ್ಟೊಂದು ಹೋರಾಟಗಳ ಮಧ್ಯೆ, ಇಷ್ಟೊಂದು ಒಂದು ತೊಡರಾಟಗಳ ಮಧ್ಯೆ, ಸೊ ಸಿನಿಮಾ ಏನಾಗುತ್ತೆ ಅನ್ನೋ ಒಂದು ಕನ್ಫ್ಯೂಷನ್ ಅಲ್ಲಿ ಇರ್ತಾರೆ ಇಡೀ ಟೀಮು. ನೀವು ಆಸ್ ಎ ಟೀಮ್ ಅಂದ್ರೆ ಅದರಲ್ಲಿ ನಟಿಯಾಗಿ, ಹೀರೋಯಿನ್ ಆಗಿ ನಿಮ್ಮ ಮೈಂಡ್ ಸೆಟ್ ಆ ಟೈಮಲ್ಲಿ ಹೆಂಗಿತ್ತು, ಅವ್ರಿಗೆ ನೀವು ಯಾವ ತರ ಸಪೋರ್ಟಿವ್ ಆಗಿದ್ರಿ ಅಂತ ಕೇಳ್ಬೋದಾ?
ಫ್ರಮ್ the day one ಸಿನಿಮಾಗೆ ಸೆಲೆಕ್ಟ್ ಆಗಿ ಜಾಯ್ನ್ ಆದಾಗ್ಲಿಂದ ಇದುವರೆಗೂ we are standing with the team. ಎಲ್ಲ ಅಪ್ಸ್ ಆ್ಯಂಡ್ ಡೌನ್ಸಲ್ಲೂ ಕೂಡ, ಎಲ್ಲ ಡಿಸಿಷನ್ಸಲ್ಲೂ ಕೂಡ.
ಅವ್ರೇನು ಮಾಡಬೇಕು ಅಂತಿದ್ದಾರೆ, ಏನು ಸರಿ ಅಂತ ಅನ್ಸುತ್ತೆ, ಅದ್ರೆಲ್ಲರ ಜೊತೆನೇ ಇದ್ವಿ. When they asked opinion, suggestions, we are always there, good or bad and right or wrong. ನಮಗೆಷ್ಟು ತಿಳುವಳಿಕೆ ಇದೆಯೋ, ನಮಗೆಷ್ಟು ಸತ್ಯ ಗೊತ್ತಿದೆಯೋ, ನಾವೆಷ್ಟು ಆಫರ್ ಮಾಡ್ಬೋದು, ಅದನ್ನಷ್ಟು ತುಂಬ ಹಾನೆಸ್ಟಾಗಿ, ತುಂಬ ಜೆನ್ಯೂನ್ ಆಗಿ, ತುಂಬ ಗುಡ್ ವಿಲ್ಲಲ್ಲಿ ಮಾಡೋ ಪ್ರಯತ್ನನ ಖಂಡಿತ ನಾನು ಮಾಡ್ಕೊಂಡು ಬಂದಿದ್ದೀನಿ ಸೋಫಾರ್ ನನ್ನ ಕೆರಿಯರ್. ಇವತ್ತು ಮಾಡಿ, ನಾಳೆನೂ ಮಾಡ್ತೀನಿ, irrespective of whatever it is. So I hope that will be respected and honoured at the end of the day. So maximum as an artist ಆಗಿ, ಒಂದು ಆ್ಯಕ್ಟ್ರೆಸ್ ಆಗಿ ಒಂದು ಸಿನಿಮಾಗೆ ಏನು ಕೊಡ್ಬೋದು ಅದನ್ನೆಲ್ಲವನ್ನೂ ನಾನು ಕೊಡೋ ಪ್ರಯತ್ನ ಮಾಡಿದ್ದೀನಿ, ಅದು ಮಾಡ್ತಾನೆ ಇರ್ತೀನಿ.
ಅಂಡ್ ಈ Mehabooba ಅನ್ನೋ ಪಾತ್ರ ನಿಮ್ಗೆ ಬಂದಾಗ ಸೊ ಅದನ್ನ ರಿಸೀವ್ ಮಾಡ್ಕೊಳ್ಳೋದು ಆಗಿರ್ಬೋದು, ಅಂಡ್ Shashi ಅವರು ಈ ಸಿನಿಮಾ ಮೈನ್ ಲೀಡ್ ಅಂತ ಅನ್ಸಾಗ ಸೊ ಏನ್ ಬಂತು ಮೈಂಡ್ಗೆ ನಿಮ್ಗೆ, ಯಾವ ತರ ಎಕ್ಸೆಪ್ಟ್ ಮಾಡ್ಕೊಂಡ್ರಿ ಒಂದು ಟೀಮ್ನ ಅಂತ ಆ ಟೈಮಲ್ಲಿ?
ಫಸ್ಟ್ ನನಗೆ ಕಾಲ್ ಬಂದು ಈ ಥರದೊಂದು ಸಿನಿಮಾ ಮಾಡ್ತಿದ್ದೀವಿ, ಕತೆ ಹೇಳಬೇಕು ಅಂತ ಪ್ರಸನ್ನ ಸರ್ ಈ ಡೈರೆಕ್ಟರ್ ಬಂದು ಮೀಟ್ ಮಾಡ್ತಾರೆ ಅಂತ ನಂಗೆ ಕಾಲ್ ಮಾಡಿ ಹೇಳಿದರು. ಆವಾಗ ನಾನು ಅನೂಪ್ ಸರ್ನ ನಮ್ಮ ಮನೇಲಿ ನಮ್ಮ ಭೇಟಿ ಮಾಡಿದಾಗ ನನಗೆ ಒಂದು ಲೈನ್ ಹೇಳಿ, ಈ ಥರದೊಂದು ಕತೆ ಮಾಡ್ತಿದ್ದೀವಿ, ನಮಗೆ ನಜ್ರಿಯಾ ಬಾನು ಅನ್ನೋ ಒಂದು ಪಾತ್ರನ ನೀವು ಮಾಡಬೇಕು ಅಂತ ಅವ್ರು ಹೇಳಿದಾಗ ತುಂಬ ಇಷ್ಟ ಆಯಿತು, ಖುಷಿ ಆಯಿತು. ಬಟ್ ಅದ್ರ ಜೊತೆಗೆ ಸರ್ ಒಂದು ಮಾತು ಹೇಳಿದ್ರು, ನಜ್ರಿಯಾ ಬಾನು ಅನ್ನೋ ಪಾತ್ರನ ನನಗೆ ಪಾವನ ನೀವೇ ಮಾಡಬೇಕು, ನಾನು ನಿಮ್ಮನ್ನು ಬಿಟ್ಟರೆ ಆ ಪಾತ್ರದಲ್ಲಿ ಬೇರೆ ಇನ್ಯಾರನ್ನೂ ಇಮ್ಯಾಜಿನ್ ಮಾಡ್ತಾನೇ ಇಲ್ಲ, ನಂಗೆ ನೀವು ಮಾಡಿದ್ರೆ ಜಸ್ಟಿಫೈ ಆಗೋದು ಪಾತ್ರ ಅಂತ ಒಂದು ಸ್ಟೇಟ್ಮೆಂಟ್ ಮಾಡಿದ್ರು. That was like I think first time ನಾನು ಇಡೀ ಕೆರಿಯರ್ ತುಂಬ ಮಾಡಿದ್ದೀನಿ ಇಲ್ಲ ಡೈರೆಕ್ಟರ್ ಜೊತೆ ಕೆಲಸ ಮಾಡೋಕ್ಕೆ ಬಂದಾಗ ತುಂಬ ಸ್ಟ್ರಾಂಗ್ ಕನ್ವಿಕ್ಷನಲ್ಲೇ ಪಾವನನೇ ಮಾಡಬೇಕು ಅಂತಲೇ ಎಲ್ಲರೂ ಆಫರ್ ಮಾಡಿರೋದು. But the statement sir made ಅವತ್ತು, ಆ ಪಾತ್ರ ನಾನು ನಿಮ್ಮನ್ನು ಬಿಟ್ಟರೆ ಬೇರೆ ಇನ್ಯಾರನ್ನೂ ಕಲ್ಪಿಸ್ಕೊಡೋದೇ ಇಲ್ಲ ಅನ್ನೋದು ಬರುತ್ತೆ ಗೊತ್ತಾ ಒಬ್ಬ ಡೈರೆಕ್ಟರ್ ಬಾಯಿಂದ. That gives lot of confidence and courage ಮಾಡೋಕ್ಕೆ. ಮತ್ತು ಇಷ್ಟು ವರ್ಷ ಕೆಲಸ ಮಾಡಿದ್ದು ಏನು ಮಾಡಿದ್ದೆ ಅಂತ ಯಾವಾಗಲೂ ಪ್ರಶ್ನೆ ಬರುತ್ತೆ, ಏನು ಮಾಡ್ತಿದ್ದೀನಿ, ಏನಾಯಿತು ಅಂತ. ಅವಾಗ ಈ ಥರದ್ದೆಲ್ಲೋ ಈ ಥರದ್ದು ವಿಚಾರಗಳು ಅವಾಗವಾಗ ಕೇಳ್ತಾ ಇದ್ದಾಗ, ಅಥವಾ ಯಾರೋ ಒಬ್ರು ಸ್ಟೇಟಸ್ ಹಾಕ್ತಾರೆ ನನ್ನ ಕೆಲಸ ನೋಡಿ, ಪರ್ಫಾರ್ಮೆನ್ಸ್ ನೋಡಿ, ಇನ್ಯಾರೋ ನಿಮ್ಮ ಜೊತೆ ಕೆಲಸ ಮಾಡಬೇಕು ಅಂತ ಹೇಳ್ತಾರೆ, will definitely work ಅಂತ ಹೇಳ್ತಿದ್ದೆ. So there are lot of promises and lot of positive thing I achieved in life, ನನ್ನ ಕೆಲಸ ರೀಚ್ ಆಗಿದೆ ಅಂತ. ಸೊ ಈ ಥರದ್ದು ಟೆಕ್ನಿಷಿಯನ್ಸ್ನಿಂದ ಬಾಯಿಂದ ಬರುತ್ತೆ ಗೊತ್ತಾ, it's a very very big thing. That is what I have achieved so far in my career. So ಹಾಗಾಗಿ ಆವಾಗಲೇ ನಾನು yes I am doing this ಅಂತ ಕಂಪ್ಲೀಟ್ಲಿ ಕನ್ವಿನ್ಸ್ ಆಗಿಬಿಟ್ಟಿದ್ದೆ. ಅದಾದಮೇಲೆ ನಾವು ಸ್ಕ್ರಿಪ್ಟ್ ನರೇಷನ್ ಕೂತು ಎಲ್ಲ ಡಿಸ್ಕಸ್ ಮಾಡಬೇಕಾದ್ರೆ Bigg boss shashi ಅವರು ಕ್ಯಾರೆಕ್ಟರ್ ಲೀಡ್ ಮಾಡ್ತಿದ್ದಾರೆ ಅಂತೆಲ್ಲ ಗೊತ್ತಾದಾಗ it was a very good good combination. ನನಗೆ ತುಂಬ ಸರ್ಪ್ರೈಸಿಂಗ್ ಆಗಿದ್ದು ಅವತ್ತಿನ ದಿನದಲ್ಲಿ, because big ಬಾಸಿಂದ ಹೊರಗೆ ಬಂದು anybody wants to get launched cinema ಅಂತ ಬಂದಾಗ they'll go to a mass mainstream commercial ಸಿನಿಮಾಸ್ಗೆ more viable ಆಗಿರುತ್ತೆ to the audience to cater ಮಾಡೋಕ್ಕೆ, ಅವ್ರನ್ನ ಥಿಯೇಟ್ರ್ ಕರ್ಸೋಕ್ಕೆ ಅಥವಾ ಸ್ಟಾರ್ಡಮ್ಗೆ ಎಲ್ಲನೂ. ಬಟ್ ಅದನ್ನೆಲ್ಲವನ್ನೂ ಬಿಟ್ಟು choosing something like a very content oriented, ಕತೆ ಹೇಳಬೇಕು, ಕತೆ ಕನೆಕ್ಟ್ ಆದ ಜನ ನಿಜವಾಗ್ಲೂ ಥಿಯೇಟ್ರಿಗೆ ಬರ್ತಾರೆ. ಆ್ಯಂಡ್ the long run ಕತೆ ತೂಕವಾಗಿದ್ರೇ ತುಂಬ ದಿನಗಳ ಜನ ನೆನಪಿಸ್ಕೊಳ್ಳೋದು ಒಂದು ಸಿನಿಮಾನ, ಒಂದು ಕತೆನ. ಆ ನಿಟ್ಟಿನಲ್ಲಿ he made a very brilliant choice and I really felt it's a very good move for him. And I think they are going in ಒಂದು ಒಳ್ಳೆ ತಂಡ ಕಟ್ತಾ ಇದ್ದಾರೆ, ಒಂದು ಒಳ್ಳೆ ಸಿನಿಮಾ ಮಾಡೋ ಪ್ರಯತ್ನ ಡೆಫಿನೆಟ್ಲಿ ತಂಡದಿಂದ ಆಗ್ತೇನೋ ಒಂದು ಆ ಪಾಸಿಟಿವಿಟಿ ಮತ್ತು ಎನರ್ಜಿ ಮತ್ತು team work from the day ಒನ್ನಿಂದನೂ ಇದೆ. ಆ್ಯಂಡ್ ಅವತ್ತಿಂದ ಇದುವರೆಗೂ ಅದು ಹಾಗೆ ಇದೆ. That's a beauty of this team.
And sir, Bigg Boss ಇಂದ ಹೊರಗಡೆ ಬಂದಿದ ತಕ್ಷಣ ಎಲ್ಲರಿಗೂ ಯಾಕೆ ಮೂವಿ ಮಾಡ್ಬೇಕು, ನಾನು ಸಿನಿಮಾ ಮಾಡ್ಬೇಕು ಅಂತ ಅನ್ಸುತ್ತೆ?
ಸರ್, ಎಲ್ರಿಗೂ ಅಷ್ಟೇ ಸರ್. ಈಗ ಮೂವಿನೇ ಅಂತಲ್ಲ, what next ಅನ್ನೋದಿದೆ ಸರ್. ಈಗ 10th pass ಆಗಿದ ತಕ್ಷಣ, 10th pass ಆಗಿಬಿಟ್ಟು ಎಕ್ಸಾಮ್ ಸಾಕು ಸೂಪರ್ ಅಂತ ಹೇಳ್ತಾರೆ. PUC exam, PUC ಮುಗಿ ನಿನ್ನ ಜೀವನ ಎಂಜಾಯ್ ಅಂತಾರೆ. ಕಾಲೇಜ್ ಬಂದಿದ ತಕ್ಷಣ ಎಕ್ಸಾಮ್ಗೆ ಓದ್ಕಂತ, ಎಕ್ಸಾಮ್ ಮುಗಿದ್ರೆ ಮುಗೀತು ಅಂತೇಳಿ ಕ್ಯಾಂಪಸ್ ಇಂಟರ್ವ್ಯೂ ಅಂತ, ಕ್ಯಾಂಪಸ್ ಮುಗಿದ ತಕ್ಷಣ ಮುಗೀತು ಅಂತ ಹೇಳ್ತಾರೆ. ಜಾಬು ಅಂತಾರೆ, ಕ್ಯಾಂಪಸ್ ಸಿಕ್ತು ಜಾಬ್ ಸಿಕ್ತು ಅಂದರೆ ಸೂಪರ್ ಅಂತ, ಮದುವೆ ಅಂತಾರೆ, ಮದುವೆ ಆದರೆ ಸೂಪರ್, ಮಕ್ಕಳಾಗಬೇಕು, ಮಕ್ಕಳಾದರೆ ಸೂಪರ್ ಅಂತ ಹೇಳ್ತಾರೆ. ಆ ಮಕ್ಕಳು ಮತ್ತೆ ಸ್ಕೂಲ್ ಕಳಿಸ್ಬೇಕು, ಸ್ಕೂಲ್ ಕಳಿಸುವಾಗ ಮತ್ತೆ ಅಲ್ಲಿಂದ ಆ ಮಗು ಜರ್ನಿ ಶುರುವಾಗುತ್ತೆ. So there is no something, there is nothing such as called as settle. Bigg Boss ಗೆದ್ದು ನಾನು ಏನು ಮಾಡೋಕ್ಕಾಗುತ್ತೆ ಸರ್? ಟ್ರೋಫಿ ಇಟ್ಕೊಂಡು 50 ಲಕ್ಷ ಇಟ್ಕೊಂಡು ಹಿಂಗೆ ಚೇರ್ ಮೇಲೆ ಹಾಕೊಂಡು ಹಿಂಗೆ ಕಾಲ್ ಮೇಲೆ ಕಾಲು ಹಾಕೊಂಡು ಕುತ್ಕೊಳ್ಳೋಕ್ಕಾಗುತ್ತೆ? What next ಅನ್ನೋದೊಂದು ಬರುತ್ತೆ, ಪ್ರತಿಯೊಂದು ಪಾಯಿಂಟಲ್ಲೂ ಬರುತ್ತೆ. ಅದಕ್ಕಿಂತ ದೊಡ್ಡದಾಗಿ ಏನಾದರೂ ಮಾಡಬೇಕು. ಏನು ಮಾಡ್ಬೋದು? ಒಂದು ಸಿನಿಮಾ ಮಾಡ್ಬೋದು. ಬರೋದು ಫಸ್ಟ್ ಸ್ಟ್ರೈಕ್ ಆಗೋದಿದೆ ಸರ್, ಒಂದು ಎಂಟರ್ಟೈನ್ಮೆಂಟ್ ಫೀಲ್ಡ್ಗೆ ಬರೋಣ, ಜನನ ಎಂಟರ್ಟೈನ್ ಮಾಡೋಣ ಅಂತ. Because ನಾನು ಸುಮಾರು 6 ವರ್ಷಗಳ ಕಾಲ ಥಿಯೇಟ್ರಲ್ಲಿ ನಾನು ಡ್ರಾಮಾ, ಡ್ಯಾನ್ಸು, ಮೈಮು, ಸ್ಕಿಟ್ಗಳನ್ನ ನಾನೇ ಸ್ವಂತ ಡೈರೆಕ್ಟು ಮಾಡಿದ್ನಿ, ಕತೆಗಳನ್ನು ಬರೆದಿದ್ದೀವಿ. ಆ್ಯಂಡ್ ಸುಮಾರು ಜನ ದೊಡ್ಡ ದೊಡ್ಡ ಥಿಯೇಟರ್ ಡ್ರಾಮಾ ಡೈರೆಕ್ಟರ್ಗಳ ಜೊತೆ ಕೆಲಸ ಮಾಡಿದ್ದೀನಿ ನಾನು. ಸೊ ಈ ಎಕ್ಸ್ಪೀರಿಯನ್ಸ್ ಇರೋ ನನಗೆ ಡೆಫಿನೆಟಾಗಿ ಆ್ಯಕ್ಟ್ ಮಾಡಬೇಕು ಅನ್ನೋ ಒಂದು ಹುಚ್ಚು ಬಂದೇ ಬರುತ್ತೆ. ಸೊ ಬಂದಾಗ because from a theatre background ಒಂದು ಕತೆ ಹೇಳಬೇಕು ಅಂತ ಅನ್ಸುತ್ತೆ, ಕತೆ ನೈಜ ಘಟನೆ ಆಗಬೇಕು ಅಂತ ಅನ್ಸುತ್ತೆ, ಅದಕ್ಕೊಂದಷ್ಟು ಜನ ಬಂಡವಾಳ ಬೇಕು ಅಂತ ಅನ್ಸುತ್ತೆ. ಅಲ್ಲಿಂದ ಶುರುವಾಗಿರೋಂಥದ್ದು Mehabooba. ಮಾಡಬೇಕು ಅಂತ ಕಾರಣಕ್ಕೆ ಸಿನಿಮಾ ಮಾಡಿದ್ದಲ್ಲ, ಒಳ್ಳೆ ಸಿನಿಮಾ ಮಾಡಬೇಕು ಅನ್ನೋ ಕಾರಣಕ್ಕೆ ಈ ಸಿನಿಮಾ ಇಲ್ಲಿವರೆಗೂ ನಿಂತ್ಕೊಂಡಿದೆ. ಇವಾಗ ನಾವು ಯಾವುದೋ ಮಾಸ್ ಸಿನಿಮಾ ಮಾಡಿಬಿಟ್ಟಿದ್ರೆ ಇದು ಹಳೆ ಕತೆ ಆಗಿರೋದು, ಬಟ್ ಕಂಟೆಂಟ್ ಸಿನಿಮಾ ಆಗಿರೋದ್ರಿಂದ ಈ ಸಿನಿಮಾ ಇನ್ನೂ ಹಿಡಿದಿಟ್ಕೊತಾ ಇದೆ. ಈ ವಿಡಿಯೋನ ಇನ್ನೂ ಪಾಸ್ ಮಾಡದೆ ಅಥವಾ ಫಾರ್ವರ್ಡ್ ಮಾಡದೆ ನೋಡ್ತಾವ್ರೆ ಅಂದರೆ ಮೆಹಬೂಬಾಗಿರೋ ಕಂಟೆಂಟ್ಗಿರೋ ತಾಕತ್ತದು.
ಅಂಡ್ ಇದುವರೆಗೂ ಬಿಟ್ಟಿರೋ ಯಾವುದೇ ಎಲ್ಲ ಕಂಟೆಂಟ್ ಸಹ 10 ಮಿಲಿಯನ್ಸ್ ಕ್ರಾಸ್ ಆಗಿದೆ. ಅದು ಹೊಸಬರ ಸಿನಿಮಾ ಅಂತ ತಗೊಂಡ್ರೆ ಅದು ಆಕ್ಚುಲಿ ಗುಡ್.
Correct correct,
ಹೇಳ್ಬೋದು. ಸೊ ಆ ಒಂದು ಅದರಲ್ಲಿ ಕಮೆಂಟ್ಸ್ ನೋಡಿದೆ ನಾನು, ಒಂದು ನೆಗೆಟಿವ್ ಬಂದಿಲ್ಲ. ಅದು ನಂಗೆ ಬಹಳ ಖುಷಿ ಆಗಿದೆ.
ಹೌದಾ? ಸೂಪರ್, okay,
ಒಂದು ನೆಗೆಟಿವ್ ಬಂದಿಲ್ಲ. so ಸಖತ್ತು ಅದ್ರ ಜನ ತುಂಬಾ ಇಷ್ಟಪಟ್ಟು ಕೇಳ್ತಾ ಇದ್ದಾರೆ, ಅಡಿಕ್ಟ್ ಆಗ್ತದೆ. ನಂಗೂ ಒಂದು ಆ ದೇವರೇ ಒಂದು ಸಾಂಗ್ ಸಖತ್ ಇಷ್ಟ ಆಯ್ತು ನಂಗೆ, ಅದು ಎಲ್ಲ ಸಖತ್ ಮೆಲೋಡಿ ಆಗಿತ್ತು.
super super super. Yes sir, thank you.
ನಮ್ಮ ಟೈಟಲ್ ಸಾಂಗ್ ಸಖತ್ತಾಗಿದೆ. ಅದೊಂಥರ ಏನೋ ಅಂತ ಡಿಫ್ರೆಂಟ್ ಆಗಿ ಮಾಡಿದ್ರೆ ಆಕ್ಚುಲಿ. ಅಂಡ್ ನೀವು ಸಖತ್ ಡಿಫ್ರೆಂಟ್ ಆಗಿ ಕಾಣ್ತಾ ಇದ್ದೀರಾ ಆಕ್ಚುಲಿ.
Correct,
ಫಸ್ಟ್ ಟೈಮ್ ಅನ್ಸುತ್ತೆ ನನ್ಗೆ ಈ ತರ ನೋಡಿದ್ದು ನಿಮ್ಮನ್ನ. ಇದಕ್ ಮುಂಚೆ ಮಾಡಿದ್ರೆ ಇಲ್ಲ ಅಂತಲ್ಲ, ಈ ತರ ಒಂದು ಪಾತ್ರ ನಾವು ಫಸ್ಟ್ ಟೈಮ್ ಅಂತ ಇರೋದು. ಸೊ ಅಂಡ್ ಆ ಒಂದು ಆಡಿಯನ್ಸ್ ಅಕ್ಸೆಪ್ಟ್ ಮಾಡಿದ್ದಾರೆ ಜಸ್ಟ್ ಸೋಷಿಯಲ್ ಮೀಡಿಯಾದಲ್ಲಿ. ಈಗ ಅವರು ಥಿಯೇಟರ್ ಬರ್ಬೇಕು.
ಬಂದು ನೋಡ್ಬೇಕು. ಅದೇ ಸಿನಿಮಾ ರಿಲೀಸ್ ಆಗ್ತಿದೆ ಅಂತ ಗೊತ್ತಿದೆ ಜನಗೆ. ಅವರು ಥಿಯೇಟ್ರಿಗೆ ನಮ್ಮ ಮುಖ ನೋಡೋಕ್ಕೆ ಒಂದು 200 ರೂಪಾಯಿ ಅವರ ಹಾರ್ಡ್ ಅರ್ನ್ಡ್ ಮನಿನ ಕೊಡಬೇಕು. ಆವಾಗ ನಮ್ಮ ಯೋಗ್ಯತೆಗಳೇನು ಅಂತ ಗೊತ್ತಾಗತ್ತೆ ಅಂತ ನಾನು ಅನ್ಕೊಂಡಿದ್ದೀನಿ.